ಹರೇ ಕೃಷ್ಣ. ಎಲ್ಲರಿಗೂ ಸ್ವಾಗತ. ಭಗವದ್ಗೀತೆಯ ಅಧ್ಯಯನದ ಮುಂದುವರಿದ ಭಾಗವನ್ನು ನಾವು ಈಗ ನೋಡೋಣ. ಭಕ್ತಿಯೋಗದ ಮಹತ್ವವನ್ನು ಕುರಿತಾಗಿ ಇಲ್ಲಿ ಭಗವಂತ ತಿಳಿಸಿಕೊಡ್ತಾ ಇದ್ದಾನೆ. ನೇಹಾಭಿಕ್ರಮನಾಶೋಸ್ತಿ ಪ್ರತ್ಯವಾಯೋ ನ ವಿದ್ಯತೆ ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್. ಅನುವಾದ: ಈ ಪರಿಶ್ರಮದಲ್ಲಿ ನಷ್ಟವಾಗಲಿ ಕುಗ್ಗುವುದಾಗಲಿ ಇಲ್ಲ. ಈ ಮಾರ್ಗದಲ್ಲಿ ಸಾಧಿಸುವ ಸ್ವಲ್ಪ ಪ್ರಗತಿಯು ಮನುಷ್ಯನನ್ನು ಮಹಾಭಯದಿಂದ ಕಾಪಾಡುತ್ತದೆ. ಭಗವಂತನು ನಿಷ್ಕಾಮಕರ್ಮಯೋಗದ ಕುರಿತಾಗಿ ತಿಳಿಸಿಕೊಡುತ್ತಾ ಇದ್ದಾನೆ. ನಿಷ್ಕಾಮಕರ್ಮಯೋಗದಲ್ಲಿ ಮಾಡುವಂತಹ ಕಾರ್ಯ ನಾಶವಾಗುವುದಿಲ್ಲ. ಇಲ್ಲಿ ನಾಶವಾಗುವುದು ಅಂತ ಹೇಳಿದರೆ ನಮ್ಮ ಈ ಶರೀರದ ಜೊತೆಗೆ ನಾವು ಮಾಡಿದಂತಹ ಎಲ್ಲ ವಿಚಾರಗಳು ಕೂಡ ನಾಶವಾಗಿ ಹೋಗುತ್ತವೆ. ಮತ್ತೆ ಮುಂದಿನ ಜನ್ಮದಲ್ಲಿ ನಾವು ಮತ್ತೆ ಎಲ್ಲವನ್ನು ಪ್ರಾರಂಭಿಸಬೇಕು. ಉದಾಹರಣೆಗೆ, ಈ ಜನ್ಮದಲ್ಲಿ ನಾವು ಯಾವುದೋ ಒಂದು ಪದವಿಯನ್ನು ಪಡೆಯುತ್ತೇವೆ. ಆದರೆ ಮುಂದಿನ ಜನ್ಮದಲ್ಲಿ ನಾವು ಮತ್ತೆ ಒಂದನೇ ಕ್ಲಾಸ್ನಿಂದ ನಮ್ಮ ಒಂದು ವಿದ್ಯಾಭ್ಯಾಸವನ್ನು ಪ್ರಾರಂಭಿಸಬೇಕು. ನಾವು ಪಡೆದಂತಹ ವಿದ್ಯಾಭ್ಯಾಸ ನಷ್ಟವಾಯಿತು. ಆದರೆ ಭಕ್ತಿಯಲ್ಲಿ ಆ ರೀತಿಯಲ್ಲ. ಭಕ್ತಿಯಲ್ಲಿ ನಾವು ಈ ಜನ್ಮದಲ್ಲಿ ಎಷ್ಟು ಪ್ರಗತಿಯನ್ನು ಸಾಧಿಸಿದ್ದೇವೋ ಅಲ್ಲಿಂದ ಮತ್ತೆ ನಾವು ಮುಂದುವರಿಯುತ್ತೇವೆ. ಉದಾಹರಣೆಗೆ, ಈ ಜನ್ಮದಲ್ಲಿ ಒಬ್ಬ ವ್ಯಕ್ತಿ 40% ಭಕ್ತಿಯನ್ನು ಮಾಡಿದರೆ ಮುಂದಿನ ಜನ್ಮದಲ್ಲಿ 41% ಅಥವಾ 41%ನಿಂದ ಅವರು ತಮ್ಮ ಭಕ್ತಿಯನ್ನು ಮುಂದುವರಿಸ್ತಾರೆ. ಇದು ಆಧ್ಯಾತ್ಮಿಕ ವಿಚಾರಗಳಿಗೆ ಮಾತ್ರ ಅನ್ವಯವಾಗ್ತದೆ. ಭೌತಿಕವಾದಂತಹ ವಿಚಾರಗಳು ಸಾವಿನೊಂದಿಗೆ ನಾಶವನ್ನು ಹೊಂದುತ್ತದೆ. ಯಾವ ವ್ಯಕ್ತಿಯು ಆತ್ಮಸಾಕ್ಷಾತ್ಕಾರವನ್ನು ತನ್ನ ಜೀವನದ ಗುರಿಯನ್ನಾಗಿ ಇರಿಸಿಕೊಳ್ಳುತ್ತಾನೋ ಆ ಗುರಿಯು ಯಾವತ್ತೂ ನಾಶವಾಗುವುದಿಲ್ಲ. ಆದರೆ ಭೌತಿಕವಾದಂತಹ ಗುರಿಗಳನ್ನು ನಾವು ಸಾಧಿಸಿದರೂ ಅದು ಶಾಶ್ವತವಾಗಿ ಉಳಿಯುವುದಿಲ್ಲ. ಆದ್ದರಿಂದ ಇಲ್ಲಿ ವ್ಯವಸಾಯಾತ್ಮಿಕ ಎನ್ನುವಂತಹ ಪದವನ್ನು ಬಳಸಿದ್ದಾರೆ. ವ್ಯವಸಾಯಾತ್ಮಿಕ ಬುದ್ಧಿರ್ ಏಕೇಹ ಕುರು ನಂದನ ಬಹುಶಾಖಾಹ್ಯನಂತಾಶ್ಚ ಬುದ್ಧಯೋ ಅವ್ಯವಸಾಯಿನಾಂ. ಅನುವಾದ: ಈ ಮಾರ್ಗದಲ್ಲಿ ಇರುವವರು ದೃಢ ಸಂಕಲ್ಪ ಹೊಂದಿರುತ್ತಾರೆ ಮತ್ತು ಅವರಿಗೆ ಒಂದೇ ಗುರಿ. ಪ್ರಿಯ ಕುರು ನಂದನನೇ, ನಿಶ್ಚಯ ಸ್ವಭಾವವಿಲ್ಲದಿರುವ ಅವರ ಬುದ್ಧಿಗೆ ಅನೇಕ ಶಾಖೆಗಳಿರುತ್ತವೆ. ಕೃಷ್ಣ ಪ್ರಜ್ಞೆಯಿಂದ ಬದುಕಿನ ಅತ್ಯುನ್ನತ ಪರಿಪೂರ್ಣತೆಯನ್ನು ಪಡೆಯಲು ಸಾಧ್ಯ ಅನ್ನುವಂತಹ ದೃಢ ವಿಶ್ವಾಸಕ್ಕೆ ವ್ಯವಸಾಯಾತ್ಮಿಕ ಬುದ್ಧಿ ಎಂದು ಕರೆಯುತ್ತಾರೆ. ಸಾಮಾನ್ಯ ಅರ್ಥದಲ್ಲಿ ವ್ಯವಸಾಯ ಅನ್ನುವಂತಹ ಪದ, ಅದಕ್ಕೆ ಅರ್ಥ ಏನು ಅಂತ ಹೇಳಿದರೆ, ನಾವು ಭೂಮಿಯಲ್ಲಿ ಬೀಜವನ್ನು ಬಿತ್ತಿ ಅದರಿಂದ ಬೆಳೆಯನ್ನು ಪಡೆಯುವಂತಹದ್ದು. ನಮ್ಮ ಆಧ್ಯಾತ್ಮಿಕ ಸಾಧನೆಯನ್ನು ಕೂಡ ಅದೇ ರೀತಿಯಾಗಿ ನಾವು ಅರ್ಥ ಮಾಡಿಕೊಳ್ಳಬಹುದು.
ಹೇಗೆ ಒಬ್ಬ ರೈತನು ಭೂಮಿಯನ್ನು ಉಳುಮೆ ಮಾಡಿ ಅದರಲ್ಲಿ ಬೀಜವನ್ನು ಬಿತ್ತಿ ಅದಕ್ಕೆ ನೀರೆರೆದು ಅದನ್ನು ಬಹಳ ಚೆನ್ನಾಗಿ ನೋಡಿಕೊಂಡು ಅದರಲ್ಲಿ ಕಳೆಗಿಡಗಳು ಬರದಂತೆ ಜಾಗ್ರತೆ ವಹಿಸಿ ವ್ಯವಸಾಯವನ್ನು ಮಾಡುತ್ತಾನೋ, ಅದೇ ರೀತಿಯಲ್ಲಿ ನಾವು ನಮ್ಮ ಆಧ್ಯಾತ್ಮಿಕ ಪ್ರಗತಿಗೆ ಶ್ರಮವನ್ನು ವಹಿಸಬೇಕು. ಯಾವುದೇ ರೀತಿಯ ಕಳೆಗಿಡಗಳು ಅದರಲ್ಲಿ ಬರದಂತೆ ಜಾಗ್ರತೆ ವಹಿಸಬೇಕು. ಈ ರೀತಿಯಾಗಿ ಶ್ರದ್ಧೆಯಿಂದ ಭಗವಂತನ ಸೇವೆಯನ್ನು ಮಾಡಬೇಕು. ಶ್ರದ್ಧಾ ಶಬ್ದೇ ವಿಶ್ವಾಸಕಹೇ ಸುದೃಢ ನಿಶ್ಚಯ, ಕೃಷ್ಣೆ ಭಕ್ತಿ ಕೈಲೆ ಸರ್ವಕರ್ಮ ಕೃತಹಯ. ಶ್ರದ್ಧೆ ಎಂದರೆ ಭವ್ಯವಾದ ವಿಷಯವೊಂದರಲ್ಲಿ ಅಚಲ ನಂಬಿಕೆ. ಈ ರೀತಿ ಶ್ರದ್ಧೆಯಿಂದ ತನ್ನ ಆಧ್ಯಾತ್ಮಿಕ ಗುರಿ ಸಾಧನೆಯನ್ನ ಮಾಡಲು ಪ್ರಯತ್ನಿಸುತ್ತಾ ಇರುವಂತಹ ವ್ಯಕ್ತಿಗೆ ಗುರುವಿನ ಕೃಪೆ ಬಹಳ ಮುಖ್ಯ. ಆ ಗುರುಗಳ ಕೃಪೆಯಿಂದ ಮಾತ್ರ ನಾವು ಭಗವಂತನನ್ನ ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಗುರುವಿಗೆ ಸಂತೃಪ್ತಿಯಾದರೆ ದೇವೋತ್ತಮ ಪರಮಪುರುಷನಿಗೆ ಸಂತೃಪ್ತಿಯಾಗುತ್ತದೆ. ಗುರುವಿಗೆ ಸಂತೃಪ್ತಿಯಾಗದಿದ್ದರೆ ಕೃಷ್ಣ ಪ್ರಜ್ಞೆಯ ಮಟ್ಟಕ್ಕೆ ಏರುವುದು ಸಾಧ್ಯವೇ ಇಲ್ಲ. ವೇದಗಳಲ್ಲಿ ಅನೇಕ ವಿಚಾರಗಳನ್ನು ಹೇಳಿದ್ದಾರೆ. ಕೇವಲ ಭಕ್ತನಿಗೆ ಮಾತ್ರವಲ್ಲ, ವೇದಗಳಲ್ಲಿ ಎಲ್ಲ ಭೌತಿಕ ವಿಚಾರವಾದಿಗಳಿಗೂ ಕೂಡ ಆಸಕ್ತಿದಾಯಕವಾದಂತಹ ವಿಷಯಗಳು ಇವೆ. ಜೀವನದಲ್ಲಿ ಇಂದ್ರಿಯ ತೃಪ್ತಿಯನ್ನು ಪಡೆಯುವಂತಹ ವಿಧಾನಗಳನ್ನು ಕೂಡ ವೇದಗಳು ನಮಗೆ ತಿಳಿಸಿಕೊಡುತ್ತವೆ. ಆದ್ದರಿಂದ ಒಬ್ಬ ನಿಜವಾದಂತಹ ಗುರುವಿನ ಮೂಲಕ ವೇದಗಳ ನಿಜವಾದ ಸಾರಾಂಶವನ್ನು ನಾವು ತಿಳಿದು ಅದನ್ನು ಉಪಯೋಗಿಸಬೇಕು. ಇಲ್ಲದೆ ಹೋದಲ್ಲಿ ವೇದಗಳಲ್ಲಿರುವಂತಹ ಅಲಂಕಾರಿಕ ಮಾತುಗಳಿಗೆ ನಾವು ಮನಸೋಲುತ್ತೇವೆ. ಯಾಮಿಮಾಂ ಪುಷ್ಪಿತಾಂ ವಾಚಂ ಪ್ರವದಂತ್ಯವಿಪಶ್ಚಿತಃ ವೇದವಾದರತಾ ಪಾರ್ಥ ನಾನ್ಯದಸ್ತೀತಿ ವಾದಿನಃ ಕಾಮಾತ್ಮಾನ ಸ್ವರ್ಗಪರಾ ಜನ್ಮ ಕರ್ಮ ಫಲಪ್ರದಾಂ ಕ್ರಿಯಾವಿಶೇಷ ಬಹುಲಾಂ ಭೋಗೈಶ್ವರ್ಯ ಗತಿಂ ಪ್ರತಿ. ಅನುವಾದ: ಅಲ್ಪಜ್ಞಾನಿಗಳಾದವರು ವೇದಗಳಲ್ಲಿನ ಅಲಂಕಾರದ ಮಾತುಗಳಿಗೆ ಮೋಹಗೊಳ್ಳುತ್ತಾರೆ. ಈ ಮಾತುಗಳು ಸ್ವರ್ಗಲೋಕಗಳ ಪ್ರಾಪ್ತಿ, ಒಳ್ಳೆಯ ಜನ್ಮ, ಅಧಿಕಾರ ಮೊದಲಾದವುಗಳಿಗಾಗಿ ಹಲವಾರು ಕಾಮ್ಯಕರ್ಮಗಳನ್ನು ಪ್ರಶಂಸಿಸಿ ಹೇಳುತ್ತವೆ. ಇಂದ್ರಿಯ ತೃಪ್ತಿ ಮತ್ತು ಭೋಗಜೀವನಗಳನ್ನು ಬಯಸಿ ಇವಕ್ಕಿಂತ ಉತ್ತಮವಾದದ್ದು ಏನೂ ಇಲ್ಲ ಎಂದು ಅವರು ಹೇಳುತ್ತಾರೆ. ವರ್ಣಾಶ್ರಮ ಧರ್ಮದಲ್ಲಿ ಒಬ್ಬ ವ್ಯಕ್ತಿ ತಾನು ಸತ್ವಗುಣದಲ್ಲಿರಲಿ, ರಜೋಗುಣದಲ್ಲಿರಲಿ ಅಥವಾ ತಮೋಗುಣದಲ್ಲಿರಲಿ, ಎಲ್ಲರಿಗೂ ಕೂಡ ಅನುಕೂಲಕರವಾಗುವಂತಹ ವ್ಯವಸ್ಥೆಯನ್ನು ಮಾಡಲಾಗಿದೆ. ಹಾಗೆಯೇ ವೇದಗಳಲ್ಲಿಯೂ ಸಹ ಎಲ್ಲ ರೀತಿಯಾದಂತಹ ಜನರಿಗೆ ಅನುಕೂಲಕರವಾಗುವಂತಹ ವಿಚಾರಗಳನ್ನು ತಿಳಿಸಿದ್ದಾರೆ. ಆದರೆ ನಮಗೆ ಅದರಿಂದ ಏನನ್ನ ಪಡೆಯಬೇಕು ಅನ್ನುವುದು ನಮಗೆ ತಿಳಿದಿರಬೇಕು. ಅಲ್ಪಬುದ್ಧಿ ಇರುವವರು, ಗುರುಗಳ ಆದೇಶದ ಪ್ರಕಾರ ನಡೆಯದೇ ಇರುವವರು ವೇದಗಳನ್ನು ಓದಿದಾಗ ಅದರಲ್ಲಿ ಇರುವಂತಹ ಅಲಂಕಾರಿಕ ಮಾತುಗಳಿಗೆ ಮನಸೋಲುತ್ತಾರೆ.
ಇದನ್ನೇ ಕರ್ಮಕಾಂಡ ವಿಭಾಗ ಎಂದು ಕರೆಯುತ್ತಾರೆ. ಇಲ್ಲಿ ಒಬ್ಬ ವ್ಯಕ್ತಿ ತಾನು ಯಜ್ಞಗಳನ್ನು ಮಾಡುವ ಮೂಲಕ ಸ್ವರ್ಗಲೋಕಕ್ಕೆ ಹೇಗೆ ಹೋಗುವುದು ಎನ್ನುವುದನ್ನು ತಿಳಿಸಿಕೊಡಲಾಗಿದೆ. ನಾವು ಸ್ವರ್ಗಲೋಕಕ್ಕೆ ಹೋದ ಮಾತ್ರಕ್ಕೆ ಜನ್ಮ ಮೃತ್ಯು ಚಕ್ರದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದ ಭಕ್ತನಾದವನಿಗೆ ಸ್ವರ್ಗಕ್ಕೆ ಹೋಗುವುದು ತನ್ನ ಗುರಿ ಅಲ್ಲ. ಸ್ವರ್ಗಲೋಕದ ಭೋಗ ಮತ್ತು ಐಶ್ವರ್ಯಗಳಿಗೆ ಮನಸೋತವನು ಭಗವಂತನ ಭಕ್ತಿಯನ್ನು ಮಾಡಲು ಸಾಧ್ಯವಿಲ್ಲ. ಈ ವಿಚಾರವಾಗಿ ಭಗವಂತನು ನಮ್ಮೆಲ್ಲರನ್ನೂ ಎಚ್ಚರಿಸುತ್ತಿದ್ದಾನೆ. ಭೋಗೈಶ್ವರ್ಯ ಪ್ರಸಕ್ತಾನಾಂ ತಯಾ ಅಪಹೃತ ಚೇತಸಾಂ ವ್ಯವಸಾಯಾತ್ಮಿಕಾ ಬುದ್ಧಿ ಸಮಾಧೌ ನ ವಿಧೀಯತೆ. ಅನುವಾದ: ಭೋಗ ಮತ್ತು ಪ್ರಾಪಂಚಿಕ ಸಂಪತ್ತಿಗೆ ಅತಿಯಾಗಿ ಅಂಟಿಕೊಂಡವರಲ್ಲಿ ಮತ್ತು ಇಂತಹ ವಿಷಯಗಳಿಂದ ಚಿತ್ತಭ್ರಮಣೆಯಾದವರಲ್ಲಿ ಭಗವಂತನ ಭಕ್ತಿ ಸೇವೆಗಾಗಿ ದೃಢ ಸಂಕಲ್ಪವು ಇರುವುದಿಲ್ಲ. ಒಬ್ಬ ವಿದ್ಯಾರ್ಥಿಯು ತನ್ನ ಪರೀಕ್ಷೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳುವಾಗ ಅವನು ಶ್ರದ್ಧೆಯಿಂದ ಪಾಠವನ್ನು ಕಲಿಯಬೇಕು, ಯಾವುದೇ ಆಕರ್ಷಣೆಗೆ ಒಳಗಾಗಬಾರದು. ಅದೇ ರೀತಿ ಭಕ್ತನಾದವನೂ ಸಹ ವೇದಗಳ ಅಲಂಕಾರಿಕ ಮಾತುಗಳಿಗೆ ಮನಸೋಲಬಾರದು. ಯಾವ ವ್ಯಕ್ತಿ ಜೀವನದಲ್ಲಿ ಭೋಗ ಮತ್ತು ಐಶ್ವರ್ಯಗಳನ್ನು ಪಡೆಯಲು ಹೋಗುತ್ತಾನೋ ಅವನಿಗೆ ಭಗವಂತನ ವಿಚಾರದಲ್ಲಿ ಶ್ರದ್ಧೆಯು ಮೂಡುವುದಿಲ್ಲ. ಆದರೆ ಯಾವ ವ್ಯಕ್ತಿ ಶ್ರದ್ಧೆಯಿಂದ ಭಗವಂತನ ಸೇವೆಯನ್ನು ಮಾಡುತ್ತಾನೋ ಅವನು ತನ್ನ ಆಧ್ಯಾತ್ಮಿಕ ಜೀವನದಲ್ಲಿ ಪ್ರಗತಿಯನ್ನು ಸಾಧಿಸುತ್ತಾನೆ. ಸದಾಕಾಲವೂ ಭಗವಂತನ ಚಿಂತನೆಯಲ್ಲಿ ತೊಡಗಲು ಅವನಿಗೆ ಸಾಧ್ಯವಾಗುತ್ತದೆ. ಇದನ್ನೇ ಸಮಾಧಿ ಎಂದು ಕರೆಯುತ್ತಾರೆ. ಯಾಕೆ ನಾವು ವೇದಗಳ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು ಎನ್ನುವುದನ್ನು ಭಗವಂತ ಇಲ್ಲಿ ವಿವರಿಸುತ್ತಿದ್ದಾನೆ. ತ್ರೈಗುಣ್ಯ ವಿಷಯ ವೇದ ನಿಸ್ತ್ರೈಗುಣ್ಯೋ ಭವಾರ್ಜುನ ನಿರ್ದ್ವಂದ್ವೋ ನಿತ್ಯ ಸತ್ವಸ್ಥೋ ನಿರ್ಯೋಗಕ್ಷೇಮ ಆತ್ಮವಾನ್. ಅನುವಾದ: ವೇದಗಳು ಬಹುಮಟ್ಟಿಗೆ ತ್ರೈಗುಣ್ಯದ ವಿಷಯವನ್ನು ಹೇಳುತ್ತವೆ. ಅರ್ಜುನ, ನೀನು ತ್ರೈಗುಣ್ಯಗಳನ್ನು ಮೀರಿದವನಾಗು, ಎಲ್ಲ ದ್ವಂದ್ವಗಳಿಂದ ಮುಕ್ತನಾಗಿರು, ಲಾಭ ಮತ್ತು ಯೋಗಕ್ಷೇಮಗಳನ್ನು ಕುರಿತು ಚಿಂತೆಯಿಲ್ಲದವನಾಗು, ಆತ್ಮನಲ್ಲಿ ನಿಷ್ಠನಾಗು. ಗುಣಗಳಲ್ಲಿ ಮೂರು ವಿಧ: ಸತ್ವಗುಣ, ರಜೋಗುಣ ಮತ್ತು ತಮೋಗುಣ. ಸತ್ವಗುಣವು ಶುದ್ಧವಾದದ್ದು, ರಜೋಗುಣವು ಅತ್ಯಂತ ಚಟುವಟಿಕೆಯಿಂದ ಕೂಡಿದ್ದು ಮತ್ತು ತಮೋಗುಣವು ಸೋಮಾರಿತನದಿಂದ ಕೂಡಿರುವಂತಹದ್ದು. ಈ ಮೂರು ಗುಣಗಳು ನಮ್ಮನ್ನು ಐಹಿಕ ಪ್ರಪಂಚದಲ್ಲಿ ಬಂಧಿಸುತ್ತವೆ. ಫಲಾಕಾಂಕ್ಷಿ ಕರ್ಮಗಳನ್ನು ಮಾಡುವುದು ಹೇಗೆ ಎಂದು ತಿಳಿಸುವಂತಹ ವೇದಗಳು ಈ ತ್ರಿಗುಣಗಳ ವಿಚಾರವಾಗಿ ನಮಗೆ ತಿಳಿಸುತ್ತದೆ. ಆದರೆ ಯಾವ ವ್ಯಕ್ತಿ ಭಕ್ತಿಯನ್ನು ಅಭ್ಯಾಸ ಮಾಡುತ್ತಿದ್ದಾನೆಯೋ ಅವನು ತ್ರಿಗುಣಗಳನ್ನು ಮೀರಿ ನಿಲ್ಲಬೇಕು. ಏಕೆಂದರೆ ಸತ್ವಗುಣವೂ ಕೂಡ ಬಂಧನವನ್ನು ಉಂಟು ಮಾಡುತ್ತದೆ. ಸತ್ವಗುಣದಲ್ಲಿ ಒಬ್ಬ ವ್ಯಕ್ತಿ ಜ್ಞಾನವನ್ನು ಬೆಳೆಸಿಕೊಳ್ಳುತ್ತಾನೆ, ಇದರಿಂದ ಅವನಿಗೆ ಅಹಂಕಾರವು ಬಂದು ಆತನು ರಜೋಗುಣಕ್ಕೆ ಇಳಿಯಬಹುದು. ಅಥವಾ ಸತ್ವಗುಣದಲ್ಲಿ ವ್ಯಕ್ತಿಯು ಬಹಳ ಶಾಂತನಾಗುತ್ತಾನೆ. ಇದರಿಂದ ಸೋಮಾರಿತನವನ್ನು ಬೆಳೆಸಿಕೊಂಡು ಅವನು ತಮೋಗುಣಕ್ಕೂ ಇಳಿಯಬಹುದು. ಆದ್ದರಿಂದ ಸತ್ವಗುಣ, ರಜೋಗುಣ, ತಮೋಗುಣ ಮೂರೂ ಕೂಡ ಬಂಧನಕರ. ಈ ಮೂರೂ ಗುಣಗಳನ್ನು ಮೀರಿದಾಗ ವ್ಯಕ್ತಿಯು ಶುದ್ಧ ಸತ್ವಕ್ಕೆ ಬರುತ್ತಾನೆ. ಈ ಶುದ್ಧ ಸತ್ವದಲ್ಲಿ ನಾವು ಭಗವಂತನ ಧ್ಯಾನವನ್ನು ಮಾಡಲು ಸಾಧ್ಯ. ಇದುವೇ ವೇದಗಳ ನಿಜವಾದ ಗುರಿ.